ಅಲ್ಲ, ನನ್ನ ಮಗಳಿಗೆ ಗಂಡನೂ ಆತ, ಕೈ ತುಂಬ ರೊಕ್ಕನೂ ಬಂದು.
ಮತ್ ನನ್ ಮಗುಗೂ ಮಗಳು ಆತ. ನಮ್ ಮನ್ಯಾಗ ಒಂದ್ ಆಳಾತ ಒಡಿ ಬಾಯಿನಿ ಅದ್ದ.
ನಡಿ. ಹಾ, ಹೆಲ್ಪ ಆರಾಮಾಗಿರ್ಲಿ. ಹಾ, ನಡಿ.
ಏನಪ್ಪಾ ಹರೀಶ, ಬೆಂಗಳೂರಿಗೆ ಮತ್ತೊಂದ್ ಕೆಲಸ ಬಂದೈತಿ, ಮತ್ತ ಅಲ್ಲಿ ಹೋಗಿ ಬರೋ ನಡಿಯು.
ಹ್ಞೂಪ. ಹ್ಮ್ ನಡಿ ಹೋಗೋಣ.
ಹ್ಮ್
ಏ ಗೌಡಪ್ಪ ಫೋನ್ ಹಚ್ಚಿನ್ ತಡಿ.
ಗೌಡ್ರ ಫೋನ್ ಹಚ್ಚಿದ್ರ ಹಂಗಾರ ಮಾತಾಡ.
ಹಲೋ ಗೌಡ್ರ.
ಹಲೋ.
ಹಾ ಗೌಡ್ರ ಹೇಳ್ರಿ.
ಹಾ, ಮತ್ತೆ ಎಲ್ಲದಿರಪ್ಪ? ಮತ್ತ ಸಾಮಾರ್ ಕಡೆ ಹೋಗಿದ್ದೆ ನಾನು.
ಹಾ ರೀ.
ಈಗ ನಾಳೆ ಒಂದಿನ ಚಲೋ ದಿನ ಐತಂತ.
ಹಾ ರೀ.
ಮತ್ತ ಮೂರ್ ತಿಂಗಳು ಚಲೋ ದಿನ ಇಲ್ಲಂತಪ್ಪ.
ಹೌದ್ರಿ.
ಮತ್ತ ಎಲ್ಲದ ನಾ ನೋಡಿ ಕೇಳಿ ಕರ್ಕೊಂಡ ಲಗುನ ಬಂದ್ಬಿಡ್ರಪ್ಪ ಅಂದ್ರ.
ಗೌಡ್ರ ಒಂದ್ ನಾವು ಒಂದ್ ಕೆಲ್ಸದ ಮ್ಯಾಗ ಹೊರಗ್ ಬಂದೇವ್ರಿ.
ಹಾ.
ಈಗ ಹುಡುಗನ ಕಳಿಸ್ಕೊಡ್ತೇವಿ, ಅಟ ನೀವ ನೋಡಾಡಿ ಮುಗ್ಸ್ಕೊಂಬಿಡ್ರಲ್ಲ.
ಅದೇಂಗ ಆಕೈತ ಅಲ್ಲೋ, ಎಲ್ಲ ಮಾಡ್ದವ್ರು ನೀವ್ ಅದಿರ, ನಿಮ್ಮನ್ನ ಬಿಟ್ಟು ಮಾಡೋದು ನಮಗ್ ಹೆಂಗ ಸರಿ ಆಗ್ತದಲ್ಪ?
ಎಲ್ಲ ಊರ್ ಹಿರಿಯರ್ ಇದೀರಿ, ನೀವ್ ಇದ್ರ ಏನ ಇಡೀ ಊರ್ ಇದ್ದಂಗ.
ಹಾ.
ನಾವ್ ಹೇಳಿರ್ತೇವಿ, ಮುಗ್ಸ್ಕೊಂಬಿಡ್ರಿ.
ಹೌದಾ? ಹಂಗಾರ ಅಲ್ಲಿ ಏನಿಲ್ಲ, ಇಲ್ಲ ಜಗಲಿ ಮುಂದ ಒಟ್ಟು ಮಾಡಿ ಮುಗಿಸ್ಬಿಟ್ಟು ನೋಡ್ಪ ಅಂದ್ರ.
ಹಾ ರೀ. ಮುಗ್ ಒಂದಿತ್ತು ಒಂದೆಲ್ಲ ಮುಗಿಸ್ಬಿಡ್ರಿ.
ಮತ್ ನೀವು ಬೇಜಾರ್ದ ಆಗ್ಬಾರ್ದು.
ಏ ಅದೇನ್ ತಲಿ ಕೆಡ್ಸ್ಕೊಬೇಡ್ರಿ, ನಮ್ದೇನಿಲ್ಲ, ಒಂದು ಪುಣ್ಯದ ಕೆಲಸ ಮಾಡತ್ತೇವ್ ಅನ್ಕೊಂಡೇವಿ, ಮುಗಿಸಿ ತಟ್ಟ ಆಗ್ಬಿಡ್ರಿ ಒಂದ್ ಕೆಲಸ ಹೊಡೆದು.
ಒಟ್ಟು ನಿಮ್ ಮನ್ಸಿಗೆ ಖುಷಿ ಐತಲ್ಪ?
ಹಾ ಖುಷಿ ಐತ್ರಿ, ಖುಷಿ ಐತ್ರಿ.
ಏ ಖುಷಿ ಐತಿ ಖುಷಿ ಐತಿ.
ಹೌದಾ?
ಹ್ಞೂ
ಹಾ, ಆಯ್ತಪ್ಪ, ಆಯ್ತು ಆಯ್ತು.
ಆಯ್ತ್ ಆಯ್ತು ತಗೋರಿ ಗೌಡ್ರ.
ಹೇಳಪ್ಪ.
ಹಾ ರೀ.
ಹ್ಞೂ ಗೌಡ್ರ.
ಹ್ಮ್.
ಈಗ ಅವ ಲಪಂಗೆಲ್ಲದ ಹುಡುಗ ಅವ್ನ್ ನೋಡಿ ಅವನ ಕಳಿಸಿ ಹಿಂಗ ನಾವ್ ಬಸ್ ಹತ್ತಿ ಬಿಡೋಣ ಬಾ.
ಹ್ಞೂ ನಡಿ.
ನಡಿ ಹೋಗು ನಡಿ. ಅದ್ರೊಂದ್ ಪುಣ್ಯ ಕೆಲಸ ಮಾಡಿದೀಪ.
ಹಲಿ ಹರೀಶ್ ಅಣ್ಣ ಫೋನ್ ಹಚ್ಚಿದ್ನಲ್ಲೋ. ಹಲೋ,
ಹಲೋ.
ಹಾ ಹೇಳಣ್ಣ, ಎಲ್ಲಿದಿ?
ಹಾ ನಾವಿಲ್ಲಿ ಒಂದ್ ಕೆಲ್ಸಕ್ಕೆ ಹೊರಗ್ ಬಂದೇವಪ್ಪ, ಫೋನ್ ಹಚ್ಚಿದ್ನು.
ಹಾ,
ಈಗ ಒಂದ್ ತಿಂಗ್ ಮೂರ್ ತಿಂಗಳ ಚಲೋ ದಿನ ಇಲ್ಲ ಅಂತ ಮೂರ್ ದಿನ ಬಿಟ್ರ
ಮೂರ್ ತಿಂಗಳ ಚಲೋ ದಿನ ಇಲ್ಲ, ಮೂರ್ ದಿನ ಬಿಟ್ರ.
ಬಿಟ್ರ ಅದಕ್ಕ ಈ ಮೂರ್ ದಿನದಾಗ ನೀನ್ ಮದ್ವಿ ಮಾಡತ್ತಾವ.
ಹಾ,
ಈಗ ನಾಳೆ ಮದ್ವಿ ಆಗೋ ಕಾಂತತಿಂದ ಗೌಡಪ್ಪ ಭೇಟಿ ಆಗ್ಬಿಡ್ ಹೋಗಿ.
ಗೌಡಪ್ಪಗ್ ಭೇಟಿ ಆಗ್ಬಿಡ ಹೋಗಿ. ನೀವೆಲ್ಲಿದ್ರಿ?
ನಾವು ಒಂದ್ ಕೆಲ್ಸದ ಹೊರಗ್ ಬಂದೇವಿ.
ಅಲ್ಲೋ, ಈ ನೀವಿಲ್ದ ಹೆಂಗ್ ಹೋಗ್ಲಿ?
ಏ ನಾವಿಲ್ದ ನಮ್ ತಗೊಂಡ್ ಏನ್ ಮಾಡವ? ನಿನಗ್ ಬೇಕಾಗಿದ್ದು ಹುಡುಗಿ, ನಮ್ ತಗೊಂಡ್ ಏನ್ ಮಾಡವ?
ಏ ಹಂಗಲ್ಲ ಹರೀಶಣ್ಣ, ನೀವು ಮೂಗ್ ಮಾಡ್ದವನ್ ಬಿಟ್ಟು ಮೂಗ್ತಿ ಬೆನ್ನತ್ಲಿ ಅಂಪ.
ನೀ ಎದಕ್ ಬೇಕಾಗಿದ್ದ? ನಿನಗ್ ಬೇಕಾಗಿದ್ದ ಯಾರು? ಹುಡುಗಿ. ನಿನಗ್ ಹುಡುಗಿ ಸಿಕ್ಕೈತಿ, ನಮ್ ತಲೆ ಕೆಡ್ಸೋಡ, ನಾವ್ ಬರ್ತೇವಂತ.
ನೀನು ಗೌಡಪ್ಪ ಹೋಗಿ ಅವ್ ಮದ್ವಿ ಮಾಡ್ತಾನ, ಮದ್ವೆ ಆಗಿ ನೀನ್ ಬಾಳೆ ನೀ ಮಾಡ್ಕೊಂತ ಹೋಗ್ಬೇಡ. ನಾವ್ ಬಂದ್ ಭೇಟಿಕೇವ್ ನಿನಗ. ನೀನ್ ತಲೆ ಕೆಡ್ಸೋಬೇಡ ನಮ್ ಬಗ್ಗೆ. ಹೋಗಿ ಅವಸರ ಮಾಡಿ ಹೋಗ್.
ಮತ್ ಬೇಜಾರಾಗ್ಬೇಡ್ರಿ ಮತ್ ನೀವು.
ಇಲ್ಲ ತೋ ಇಲ್ಲ ಹೋಗ್ನಿ.
ಆಯ್ತು ಆಯ್ತು, ಈಗ ಸದ್ಯ ಓಡೋಗ್ಲಿನ.
ಹಾ, ಸದ್ಯ ಬೇಡ, ಸಂಜೆಕ್ ಹೋಗ.
ಹಾ ಆಯ್ತು ಆಯ್ತು.
ಹಾ ಹಾ.
ಬೇಷ್ ಆತ್ ಬಿಡು ಮಾರಾಯ. ಮತ್ತಿನ್ ಅವ್ರ ಇದ್ದಿದ್ರ ದೊಡ್ಡ ಖರ್ಚು ಹಿಡಿಯೋದ ವಜ್ಜಿತ್ತವ್ರನ್ನ. ಏ ಹೋ
ಏನಪ್ಪಾ ಹೆಂಗ್ ಮದ್ವೆ ಆತು
ಏನು ಒಟ್ಟು ಮದ್ವಿ ಮಾಡಿದ್ವಿ, ಏನ್ ದೇವ್ರ ದಯ.
ಪುಣ್ಯ ಕೆಲಸ ಅಂತಲೇ ಆತು, ಅವ್ರು ಬಿಟ್ಟಿತ್ತು.
ಹ್ಮ್ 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 ಗೌಡ ಹೆಂಗ್ ಹೆಂಗ್ ಮದ್ವಿ ಮಾಡಿನೋ ಏನೋ.
ಶಿವಾಯ ನಮಃ.
ಶಿವಾಯ ನಮಃ. ಒಟ್ಟ
ಇಲ್ಲಿ ಅದಾನಲ್ಲ ಲಕ್ಷ್ಮಣ.
ಏ ಬಾರೋ ಹರೀಶಣ್ಣ, ಪ್ರಕಾಶಣ್ಣ ಆರಾಮದಿರಿ?
ಆರಾಮದಪ್ಪ. ಹೆಂಗಪ್ಪ ಮದ್ವಿ?
ಏನ್ಪಾ ಒಂದಿತ್ತು ಒಂದಿಲ್ಲ ಆತು ಮದ್ವಿ. ಏನ್ ನಿಮ್ ಪುಣ್ಯಪ್ಪ, ನಿಮ್ ದೇವ್ರ ಎಲ್ಲಾ ನಿಮ್ ಸಕಲ ಸಕತ್ ಎಲ್ಲಾ ಕೊಟ್ಟ ಕಾಪಾಡ್ಲಿಪ್ಪ ಮಾರಾಯ.
ನಮಗೇನು ಕೊಡೋದ್ ಬೇಡ,
ಹಾ
ಎಲ್ಲಾ ನಿನಗ ಕೊಡ್ಲಿ.
ನಮ್ಮ ಗೌಡಪ್ಪಗ ಒಂದ್ ವರ್ಷ ಒಳಗ ಒಂದ್ ಹೆಣ್ಣು ಮಗಳು ಕೊಟ್ಬಿಡು.
ಹಾ ಹಾ
ನಮಗೇನ್ ನೀ ಕೊಡೋದ್ ಬೇಡ. ಮತ್ತ ವ್ಯವಸ್ಥೆ ಹೇಳಿದ್ದೀವಲ್ಲ ಹೋಗುಂತಿಲ್ಲ.
ವ್ಯವಸ್ಥೆ ಅಂದ್ಯಾ?
ಹ್ಮ್
ಅದು ವ್ಯವಸ್ಥ
ಏನಾಯ್ತು?
ಅಲ್ಲ, ವ್ಯವಸ್ಥೆ ಮಾಡನ್ ಬಿಡ. ನಂದೊಂದ್ ಈಟ್ ಕೆಲ್ಸ ಐತಿ, ನಾ ಹೋದವನ ಬಂದ ಬಿಡ್ತಾನ ಈಗ ಹೊಳ್ಳಿ.
ಹ್ಮ್ ಹ್ಮ್ ಅದ ಮುಗಿದ ಮ್ಯಾಗ ಓದು ಅನ್ನೋ.
ಏ ಹೆಂಗ ನಮ್ ಜೀವನಾನ ರೂಪಿಸಿರಪ್ಪ ನೀವು, ನಿಮ್ಮನ್ನು ಬಿಡ್ತಾನೆ ನನ್ನ. ಒಂದ್ ಕೆಲ್ಸ ಮಾಡ್ರಿ ಹಂಗಾರ, ಅಲ್ಲಿ ಹೋಗ್ರಿ ನೀವು, ನಾ ಫೋನ್ ಹಚ್ಚಿ ಹೇಳಿರ್ತಾನ ನಮ್ಗ.
ಹ್ಮ್ ಹೌದಾ?
ನಾ ಒಟ್ ಕೆಲ್ಸ ಮುಗಿಸ್ಕೊಂಡವನ ಅಲ್ಲೇ ಎಂಟ್ರಿ ಆಗ.
ಅಲ್ಲ ಮತ್ ನೀನಾರ ಮೊದ್ಲ ಹೇಳಿ ಓ ಇನ್ ಇನ್ ಮ್ಯಾಗ ಏನಾರ ಫೋನ್ ಹಚ್ಚಿ ಕೊಡೋದು ಹೇಳ್ತೀಯ?
ಅಲ್ಲ ಇಲ್ಲಿ ಹೇಳ್ತಾನೆ, ನಾ ಹೇಳ್ತೇನೆ, ನೀವು ಮುಂದ್ ಕಾರ್ ನಡ್ರಿ.
ನಮ್ಮ ಮತ್ ನಾವ್ ಏನ್ ಬೇಕಾದನ್ನ ಸಂಪ ಮಾಡ್ಕೊಳ್ಳೋಣ.
ಏ ನೀವು ಹೋಗ್ರಿ, ನೀವು ತಗೊಂಡು ಕುಂದ್ರಿ, ನಾ ಒಟ್ ಅದ ಇಲ್ಲಿ ಒಟ್ ಕೆಲ್ಸ ಮುಗ್ ಅಯ್ಯ
ಹ್ಮ್ ಮತ್ ನೀನು ಬರ್ಬೇಕ್ ಮತ್ತ. ನೀ ಬಂದ್ರ ಪಾಲ್ಟಿ ಮಜಾ ಇರ್ತತಿ.
ಮಜಾ ಇರ್ತೈತಿ.
ಅವಶ್ಯವಾಗಿ ನಿಮ್ಮರ್ ಊಟ ಮಾಡ್ತೇನೆ ನನ್ನ. ನೀವು ತಗೊಂಡ್ರ ಆರ್ಡರ್ ಮಾಡಿ ಇಡ್ರಿ, ನನ್ನ ಹತ್ತು ಮಿನಿಟ್ನ್ಯಾಗ ಬರ್ತೇನೆ.
ಇರ್ಲಿ. ಹೌದಾ? ಹ್ಮ್ ಆಯ್ತಾಯ್ತು,
ಹಾ
ಬರ್ತೇವ ತಗೋ ಹಂಗಾರ.
ಬರ್ತೀವಿ ಹಂಗಾರ.
ಬರ್ರಿ ಬರ್ರಿ. ಹಾ ಏ ಏ ಏ ಅವಶ್ಯವಾಗಿ ಅವಶ್ಯವಾಗಿ ಹೋಗಿ ಬರ್ರಿಪ್ಪ.
ಜೀವನ ಹುಷಾರ, ಮಗಳ ಕೊಡೋದ್ ಮರಿಬೇಡ. ಆಯ್ತಾಯ್ತು.
ತಪ್ಪಿಸ್ಕೊಂಡಿಪ್ಪ ಹೆಂಗೋ ಹೋದ್ರಪ್ಪ ಮರ ಪೀಡಾಗಳು. ಅಲ್ಲ ಇಷ್ಟು ದಿನ ಊರ ಹಾಳು ಮಾಡಿದ್ರು, ಇದು ಒಂದು ಒಂದು ಪುಣ್ಯದ ಕೆಲಸ ಮಾಡ್ಯಾರ. ಇರ್ಲಿ ನೋಡು, ರೊಕ್ಕ ಇದ್ದಾಗ ಕೊಟ್ರ ಅದ, ಈಗ ಹೊಡಿವಲ್ ರೊಕ್ಕ. ನನ್ನರ ಕೈ ಬಿಟ್ರಲ್ಲ ಸಾಕ್ ಮರ. ಬಂದ್ಲ ಹೆಂಗೋ ಮರಾಯ.
ಹೋಗಾವ ಹುಷಾರಾ. ಹೋಗ್.
ಏ ಬಾಯಿ
ಏಕ
ಕಳ್ಸಿ ಬಂದ್ಯಾ?
ಕೈಶ್ ಬಂದಿಲ್ಲ.
ಹ್ಮ್, ಬಾ ಹೋಗು.
ಎಲ್ಲ
ಅಲ್ಲ, ನಿನಗೇನು ಅನ್ಸವಲ್ಲ?
ನಂಗೇನ್ ಅನಸ್ಬೇಕು? ಏನ್ ಅನಸ್ಬಾರ್ದಂತ ಕೇಳತ್ತಿಲ್ಲ, ಏನ್ ಅನಸ್ಬೇಕು ಹೇಳು?
ಮತ್ತೆ ಅಲ್ಲ, ಒಂದ್ ಇಪ್ಪತ್ತು ವರ್ಷದ ಹಿಂದೆ ಹೋಗಿ ನೋಡು, ನಂಗೆ ನೆನ್ಪು ಮಾಡ್ಕೊ.
ಇಪ್ಪತ್ತು ವರ್ಷದ ಹಿಂದ ನಾನ್ ಕಂಡೇನಿ ಗಪ್ಪಿರ.
ಹ್ಮ್ ಹ್ಮ್ ಏ ಬಾ. ಬಾ.
ನಿಂದೇನಾ ಬಿಡ, ಕೆಲ್ಸ ಐತಲ್ ಒಳಗ.
ಇರಲ್ಲ, ಬಾ ಬಾ ಹೋಗೋಣ.
ಹೇ ಗಪ್ಪಿರ, ಮಗಳು ಹಳೆಯ ಮಕ್ಕೊಂದಾರ, ಸುಮ್ನ ದಿಮಾಕ್ ಮಾಡಕ್ ಹೋಗ್ಬೇಡ. ಅಲ್ಲ ತಲ್ಯಾಗ ನಾಕ್ ಕೂದ್ಲಿಲ್ಲ ಹರೆ ಉಕ್ಕಾತೈತಿನ, ಹೋಗ ಚಾಪಿ ತಗೊಂಡ್ ಬೀಳೋಗ ಅಲ್ಲಿ ಹೊರಗ್ ಹೋಗಿ.
ಏ, ಬಾ.
ಏ ಹೋಗ್ತೇನ ಮತ್ತ ನೋಡ, ತಟ್ಟಸ್ಕೋಬೇಡ ಸುಮ್ನೆ.
ಏನಪ್ಪ ಬಾ ಅಂದ್ರೆ ಬರ್ಲಿಲ್ಲ. ಹ್ಮ್. ಅಲ್ಲ, ಹುಂಚಿಡ ಮುಪ್ಪಾದ್ರೆ ಹುಳಿ ಏನ್ರ ಹೊಕ್ಕತ್ಯಾ?
ಶಾಬಾಷ್ ಕಣ್ಲಾ.
ಏನ ಮಬ್ಬ ಹಣ್ಣು ಮರ, ಏನು ಅರ್ಥನ ಆಗುದಿಲ್ಲ ಅದು. ನೋಡಿ, ಹೋಗಿ ತಂಡಾಗ ಬೀಳ್ಬೇಕು ನಾವು. ತಂಡ ಐತಿ, ಏನ್ರ ಮಾಡ್ಬೇಕಂತ ಮಾಡಿದ್ವಿ.
ಹಾಲ್ ತಗೋರಿ.
ನೀ ಕುಡ್ದು ಕೊಡು ಬಂಗಾರ.
ನೀವು ಕುಡೀರಿ.
ನೀ ಕುಡಿ ಮೊದಲ. ಏ ಚಲ್ತಿ ಚಲ್ತಿ, ನೀ ಕುಡಿ ಕುಡಿ. ಯಪ್ಪ. ಏ ಹಣೆ ಬರ, ಇದಕ್ಕೇನೇನು ಗೊತ್ತಿಲ್ಲದು ಮಾರಾಯ.
ಯಾಕ್ರಿ, ಏನಾತ?
ಯಾಕೆ ಏನಾತ? ಹ್ಮ್ ಸೆಣಕಿದಿ ನಡಿ, ಬರ್ತಾನ.
ಬರ್ರಿ ಬರ್ರಿ ಮಲ್ಕೋನ.
ಬರ್ತಾನ ನಡಿ ನಡಿ. ಹೋಗೋ ನೀನ, ಏನೇನು ಗೊತ್ತಿಲ್ಲ ಮರ ಈ ಹುಡುಕೆ. ತೋ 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 ತೋ, ಅದು ನೋಡಿದ್ರೆ ಹಿಂಗ, ನಾ ನೋಡಿದ್ರೆ ಹಿಂಗ, ನಾ ಎಲ್ಲಿರ್ಬೇಕು ಅದೆಲ್ಲಿರ್ಬೇಕು. ತೋ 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 ತೋ. ಇರ್ಲಿ, ನನ್ನ ಪುಣ್ಯ ಇಂಥ ಹುಡುಗಿ ಸಿಗಬೇಕಾದ್ರ ಎಲ್ಲರಿಗೂ ಸಿಕ್ಕೈತನಪ್ಪ. ಇನ್ನ ದಿನ ಒಂದೊಂದಕ್ಕೆ ನಾನ ಸ್ವಲ್ಪ ಸ್ವಲ್ಪ ಹೇಳಿ ಬಾಳೆ ಮಾಡೋದು ಹೆಂಗಂತೇಳಿ ಕಲಿಸಿಕೊಟ್ರಾತ. ಹಾ, ಮಕ್ಕೊಂಡಾಳಪ್ಪ ಮರ.
ಕೊಡ ಕೊಡ ಕೊಡ.
ನಮ್ಮ ಅಕ್ಕಂದ್ರ ನಿನ್ನೆ ಮದ್ವೆ ಆಗೈತಿ, ನನಗ ಹೆಣ್ಣು ಕೊಡ್ತಾರಂತ ಹೇಳಿದ್ಲಕ್ಕಿ. ಈಗ ಹೋಗಿ ಇಲ್ಲೇ ಅದಾಳ ಕೇಳಿ ಬಿಡ್ತಾನ ತಡಿ. ಯಕ್ಕ ಯಕ್ಕ ಯಕ್ಕ,
ಯಾ ಯಾರು?
ಯಾರು ನೋಡವ?
ಯಕ್ಕ ನಾ ಯಕ್ಕ ಗುಂಡ್ಯ.
ಏನ್ಲಾ ನಿಂದು ಏನಾತು? ಹೊಟ್ಟೆ ಹಸ್ದದ?
ಇಲ್ಲಕ್ಕ, ನಿಮ್ ಮದ್ವೆ ಆದ್ಮ್ಯಾಗ ಮಗಳು ಕೊಡ್ತಾನ ಐತಲ್ಲ, ಎಲ್ಲಿ ಐತಿ ನಿನ್ ಮಗಳ?
ಏ ಈಗ ಮುಂಜಾನೆ ಹೇಳ್ತಾನ ನಡಿ.
ಇಲ್ಲ ಯಕ್ಕ, ನಂಗ್ ದೊಡ್ಡ ಮಗಳು ಕೊಡು.
ಲೇ ನಂದ್ ನನಗ್ ಹತ್ತಿದ, ನಿಂದ ಏನ್ಲಾ? ನಡಿ ಮುಂಜಾನೆ ಹೇಳ್ತೇನ ನಿನಗೆಲ್ಲಾ ನಡಿ.
ನಂಗ ನಾಳೆ ಮದ್ವಿ ಮಾಡ್ಬೇಕ್ ನೋಡಿ, ಈಗ ಬೆಳಿಗ್ಗೆ ಕೂಡ ಹೇಳೋದು.
ಏ ಈ ಅಪ್ಪ
ಏನಂತ ಅಂದೆ?
ಅವಂಗೀಗ ಮಗಳ್ ಬೇಕಂತ, ಈಗ ಒಂದ್ ದಿನದಾಗ ನಾ ಹೆಂಗ್ ಕೊಡ್ಲಿ ಹೇಳ?
ಆಗಲಿ, ನಡಿ ನಡಿ, ನೀ ಹೋಗುವ, ನೀ ಹೋಗು. ಏನು ಮೈ ಬೆಳಿತೈತಿ ಹಂಗೆ ಹುಡುಗ ನೀನ್ ಮಾಡಿದ್ರೆ. ನಡಿ ನಡಿ, ಉಕ್ಕು ನಡಿ, ಮುಂಜಾನೆ ಹೇಳ್ತೀನಿ ನಡಿ ನಾ.
ಏನಂತು ಮರಾಯ ಅಂದ
ಏನ್ ಇಲ್ ಬಿಡ್ರಿ.
ಇಷ್ಟೊತ್ನ್ಯಾಗ? ಏನಿಲ್ಲ, ಹಂಗ್ಯಾಕ ನುಲ್ಯಾಕತ್ತಿ ನೀನು?
ಅದನ್ ಹೆಂಗ ಹೇಳ್ರಿ ಅವಂಗ?
ಏನು ಹೆಂಗ್ ಹೇಳ್ರಿ ಅಂತಂದ್ರ ಒಂದ್ ಕಿಲೋ ಅಕ್ಕಿದ ಅನ್ನ ಉಂತಾನ, ಇನ್ನೊಂದ್ ಅಕ್ಕಿ ಕಿಲೋ ಮಾಡ್ಬೇಕಿತ್ತನ, ಅದಕ್ ನಾಚಾಕತ್ತೀನಿ.
ಅವಂಗ ಹೆಂಡತಿ ಬೇಕಂತ.
ಏನ್ತಿ ಬೇಕಂತ ಹೊಗ್ಗ ಇನ್ನೊಂದ್ ಆರ್ ತಿಂಗಳು ಬದುಕ್ಬೇಕಂತ ನಾನು ಆಲ್ರೆಡಿ ನಾನು ಆಗ್ಲೇ ಮುನ್ ಮೂರ ತಿಂಗಳಕ ನನ್ನ ನಿಗರಿ ಬಿಡ್ಬೇಕಂತ ಮಾಡ್ಯಾನವ. ಬಾ, ನೀನಂತಿ ನಿನಗಂತಿ ಒಟ್ಟ ತಿಳಿಯಂಗಿಲ್ಲ, ಅವಂಗ ಮೊದಲ ತಿಳಿಯಂಗಿಲ್ಲ.
ಏನಾತ್ರಿ?
ಮಕ್ಕೋ ಬಾ, ಮುಂಜಾನೆ ಹೇಳ್ತಾನೆ.
ನಮ್ಮಪ್ಪ ನನಗೆ ಎದಕ್ಕೊಂದಕ್ಕೂ ಅಡ್ಡ ಆಗ್ಬಿಡ್ತಾನ. ನಮ್ಮ ಅಕ್ಕನ ಮಗಳನ್ನು ಕೇಳಾಕ್ ಬರ್ಲಂಗ ಆಗ್ಬಿಟ್ಟೈತಿ, ಕೆಟ್ಟ ಅಡ್ಡ ಆಗ್ಬಿಟ್ಟಾನ ಮರೆ. ಅಕ್ಕ ಮಗ ಮಾಮ ಮಗ ಅಪ್ಪ ಮದಿವಿ.
ಆ ಹಾ ಬಂದ್.
ಏಯ್ ಏಯ್ ಕೊಂದಿ ನಿಮ್ಮ ಅಲ್ಲೇ ಕುಂದ್ರ.
ಯಾಕ್ರಿ?
ಅಡ್ಕಿಲ್ ಬಾ. ಲೇ, ನನ್ನ ಹಣೆ ಬರಕ ಎರಡು ಫೂಟ್ ಅಲ್ಲಿರು, ಎರಡು ಇಂಚರ ಸರ್ದು ಕುಂದ್ರು ಬಡಜೀವ ಬದುಕ್ತೈತಿ.
ಯಾಕ್ರಿ?
ಅದು ಹೋಗ್ಲಿ ಬಿಡ. ಇದೇನ್ಲೇ ಮಾಂಸ ಪರ್ವತ ಓಣಿ ತುಂಬ ಬರಾಕತ್ತಲ್ಲ.
ಅದ್ ಬಿಡ್ರಿ, ನಮ್ ತಮ್ಮ ಅವ.
ನಿಮ್ಮ ತಮ್ಮನ ಎದಕ್ ಹೋಗಿದ್ನೋ?
ಕಾಣ್ಸುದಿಲ್ಲ ಏನ್ ಕೈಯಾಗಿಂದ.
ಅದ ಹಿಡ್ದಾನ ಬಕೆಟು ಇಂತಾದು.
ಏನ್ಪಾ ಏನ ಗಿಸ್ಮುಸ್ ಗಿಸ್ಮುಸ್ ನಡ್ಸಿರಿ?
ಆ ಏನಿಲ್ರಿ ಮಾವಾರ, ಈ ಬಾಗ್ಲ ಸಾಲ್ತತನಂತ ವಿಚಾರ ಮಾಡಿದ್ನಿ ರೀ.
ಯಾಕೋ?
ಆ ಹಳೆ ದೇವ್ರಿಗೆ
ಏ ಆವ
ಅಲ್ರಿ, ಆ ಬಕೆಟ್ ತಗೊಂಡು ಬರಾಕತ್ತಾನಲ್ರಿ, ಇಂಥದೈತಿ ಕೈಯಾಗ, ಎದಕ್ಕೂ ಕಳಿಸಿದ್ರು?
ಏ ಅದೆಲ್ಲ ನಿನ್ಗೆ ಗೊತ್ತಾಗಲ್ಲ.
ಹಾ ರೀ,
ಅವ ಹೊರಗಡೆ ಹೋಗಿದ್ದ.
ಹೊರಗಡೆ ಹೋಗಿದ್ದ?
ಹಾ,
ಹೊರಗಡೆ
ಅವಂಗ ಒಂದ್ ಲೀಟರ್ ನೀರ ಚರ್ಗಿ ಸಾಲಂಗಿಲ್ಲ.
ಹಾ
ಈಗ ಬಕೆಟ್ ತಗೊಂಡ್ ಹೊಂಟನವ. ಮೊದಲ ಕೊಡ ಹಿಂಗ್ ಹಿಡ್ಕೊಂಡ್ ಹೊಂಟ್ ಬಿಡ್ತಿದ್ದ ಅವ.
ಕೊಡಪಾನ ಆ ಹೊಟ್ಟಿಗೆರ ಏನ್ ತಿಂತಾನ್ರಿ ಅವ?
ಏನು ದಿನ ಎರಡ ಕಿಲೋ ಅಕ್ಕಿ ಸಾಲಂಗಿಲ್ಲ ಅವ.
ಬರೇ ಅಡ ಕಿಲೋ ಅಕ್ಕಿ,
ಎರಡ ಕಿಲೋ ಹಂಗ ಬೆಳೆಸಿ ನನ್ನ ಮಕ್ಕಳನ್ನ ನೋಡಿ ಹೆಂಗೈತಿ, ಹಂಗ ಹಂಗ ಬಂಗಾರ ಗಿಂಡಾಗೈತಿ ಮಗಳ.
ಬಡವ್ರ ಜೀವ ಬಡ್ಯಾಕ
ಏ ಹಂಗ ಯಾಕಂತೀವ ಹುಡುಗ, ಹಂಗ ಕಳ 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 ಅಂತಾಳ, ಬಂಗಾರ ಗಿಂಡಾಗೈತಿ.
ಏನ್ ಧಕ್ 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 ಅಂತ ತೋಮರ ನಿಜ್ಜಿ ಇಟ್ಟಂಗ ಕತ್ತಲ್ಲ ಹಂಗ.
ಹಂಗದ ನಾವು ಈ ಸಲ ರನ್ನಿಂಗ್ ಫಸ್ಟ್ ಬರ್ತಾನಂತ.
ರನ್ನಿಂಗ್ ಫಸ್ಟ್ ಬರ್ತಾನೋ ಇವನ್ ಕೂಟಾಗ ಓಡೋರು ಅವ್ರ ರನ್ನಿಂಗ್ ಅನ್ ಔಟ್ ರನ್ ಔಟ್ ಆಕಾರ ಗೊತ್ತ.
ಏ ನೀನ ಮೊನ್ನೆ ನೋಡಿದ್ರ ಒಂದ್ ಗುಡ್ಡನ ಮೂರ್ ಸಲ ಸತ್ ಹುಟ್ಟಿ ಬಂದ ನಾವು.
ಹಾ,
ಅದ್ ನೀನು ಒಟ್ಟು ಹುಷಾರ ಇರ.
ಅದಕ್ಕ ಒಂದ್ ಇಟ್ಟು ನೋಡೀನಿ ರೀ ಅವ್ನು.
ಹಾ
ಹಾ, ಸನಿಯಾಗ ಬಿಡ್ಕೊಡ್ಬೇಡ ಅನ್ನ ದೂರ.
ರಾತ್ರಿ ಉಂಡಿದ್ದ ಹೊಟ್ಟಿ ಸರಳ ಆತಿ ಈಗ. ಮಾವ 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 ಮಗಳು ಯಾಕ ಮಗಳು
ಅಯ್ಯಯ್ಯೋ ಯಪ್ಪ, ಅಲ್ಲೇನಿದ್ರ ಅಲ್ಲೇನಿದ್ರ
ಸತ್ ಗಿತ್ತಾನ ಬಾಲಿ.
ಅಲ್ಲೇ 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 ನಿಂದ್ರು.
ಯಾಕ ಮಗಳು ಮಾವ ಮಗಳು ರೂಮ್ನಾಗ ಐತೆ.
ಅಲ್ಲೇ ಅಲ್ಲೇ ಈಗ ಹೇಳಲೇ.
ಏ ತಡಿಲ.
ಮತ್ ಮಗಳು ಕೊಡ್ತಾರ.
ಏ ಅಲ್ಲೇ ನಿಮ್ಮ ಅಪ್ಪನ ಅಂತಲ್ಲಿ ಬಿಟ್ಟು ಬಂದ ನೋಡು, ಹೋಗಲ್ಲಿ.
ಯಪ್ಪ,
ಬಾಯಿಗೆ ಹಿಡದ ಪಟಕನ ಕೇರ್ ಬಿಡಿಗೆ ಕೊಡಾಕ ಬಾ ಈ ಕಡೆ.
ಮಾ ಮಗಳು ಕೊಡ್ಲಿಕ್ಕಂದ್ರ ನೋಡ್ ಮತ್ತ.
ಅಲ್ಲ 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 ಅಲ್ಲ, ಅಲ್ಲಿ ನಿಮ್ಮ ಅಪ್ಪನ ಅಂತಲ್ಲಿ ಬಿಟ್ಟ ನೋಡು.
ಏ ಹೇ, ನಾನೇ ಬಾಯ್ಲೆ
ಅಪ್ಪ.
ಹೋಗಿದ್ದೆಲ್ಲ ಎಲ್ಲ ಮುಗಿಸ್ ಬಂದಿನ.
ಏ ಎಲ್ಲ ಆತ್ಪ, ಅಲ್ಲಿ ಕಾಡ್ಸಾಕತ್ತಾರ ಮಂದಿ ಅಗ್ಶ್ಯಾಗ.
ಯಾಕ? ಹೌದಾ?
ಹ್ಮ್.
ಬಾ ಬಾ ಬಾ. ಈಗ ಹೇಳೇನಿ ಅವಂಗ, ನಿನ್ನ ನೋಡಿ ಹೆದರಾಕತ್ತ ಬಿಟ್ಟತ್ಲೆ.
ಹಾ.
ನೋಡ ಮಗನ್ ಹೆಂಗ್ ಬೇಯ್ಸೀನಿ ನೋಡಿ, ಹೆಂಗ್ ಬೇಯ್ಸೀನಿ. ಕುಸ್ತಿ ಅದು ಆಡಕ್ ಹೋಗಿದ್ನವ.
ಹಾ.
ಹ್ಮ್. ಏ ಮಾವ ಒಂದ್ ಸೊಟ್ಟ ಹೊಡಿ ಹೆಂಗ್ ಹೊಡಿತೀನಿ ನೋಡೋಣ.
ಯವ್ವ, ಏ ಹಗರ್ ಹಿಡ್ಕೊರ ಅವ.
ಹಂಗ ಮತ್ತ ನೀ ಹುಷಾರಾಗಿರ.
ಈ ಮನಿನ ಅಳಿಗಾಡ್ತೈತಲ್ಲೋ ಮಾವ.
ಹಾ ಹಾ, ಚಲ್ ಬೇಡ, ಚಲ್ ಚಲ್.
ಅಲ್ಲ ಮಾವ, ಒಟ್ಟು ನಾಳೆ ಬಡಗೇರ ಹತ್ರ ಹೋಗಿ ಬರ್ತೇನಂತೆ.
ಹಾ, ಯಾಕೋ?
ಆ ಮಂಚ ಯಾಕೋ ಸಡ್ಲಾಗೈತಿ.
ಹೌದಾ?
ಹ್ಞೂ,
ಹಾ ತಂಗಿ,
ಒಟ್ಟ ಗಸಗ್ಗನ ಬಂದು ಧಕ್ಕನ ಕುಂದ್ರಬಾಡ ನಿನ್ ಮಗಳಿಗೆ, ಮೆಲ್ಕ ಬಂದ್ ಕುಂದ್ರ. ಅಲ್ಲ ಬರ್ತಾಳ ಮಾಮ ಅನ್ಕೊಂತ ಬಂದಾಗ ಡಣ್ ಅಂತ ಕುಂದಿರ್ತಾಳ.
ನಿಂದು ಉತ್ಸವ ಬಳಿ ಬಂದನ.
ಅಲ್ಲ ಉಸುಲು ನಂದು ಹೋಗೋದಕ್ಕೆ ಹಾರ ಬರ್ತನ. ಈ ಕಾಲ್ ತಡಿಬೇಕಲ್ಲ ಮಂಚದ್ದು. ವರ್ಷ ವರ್ಷ ಎಷ್ಟಂತ ಮಾಡ್ಸವ ನೀ ಮಂಚ.
ಏ ನಮ್ದೆಲ್ಲ ಹೇಳು ಮಾತಲ್ಲ, ಸುಮ್ಕುದ್ರ.
ಥೂ ಯಪ್ಪ, ತಪ್ಪು ತಿಳ್ಕೊಂಡೇವ ಮಾಮ. ಹಂಗಲ್ಲ, ಹೊರಗಿಂದ ಬರ್ತಾಳ, ನಾ ಒಳಗಡೆ ಕಿಲಿ ಹಾಕೊಂಡ್ ಕುಂತಿರ್ತೀನಿ.
ಹಾ ಹಾ
ಹಾ ಕುಂತಿರ್ತೇನೆ, ನೀನ್ ತಿಳ್ಕೊಂಡಿರೋದ ಬೇರೆ. ಬರ್ರ ಓಡಿ ಬಂದಾಕೆ ಮಾಮ ಮಾಮ ಅನ್ ಕುಂತ್ಬಿಡ್ತಾಳ. ನಾನು ಹಿಂಗ ಹಾರಿ ಹಿಂಗ್ ಕುಂದಿರ್ತೇನೆ, ಮತ್ತ ಅದ ಕಾಲ್ ತಡಿಬೇಕು.
ಹಾ, ಸರಿ ಸರಿ.
ಆ
ಹ್ಮ್, ನೀ ಒಳಗ್ ನಡಿ, ನೀ ಒಳಗ್ ಹೋಗು. ಅಲ್ಲ, ನಿನ್ಗೊಂದ್ ಈಟ್ರ ಬುದ್ಧಿ ಐತಿ ಇಲ್ಲ?
ಹೇಳ್ ಮಾತಾಡ.
ಹಾ,
ಹ್ಮ್
ಮಗಳ ಐತಿಲ್ಲ, ತಂದೆ ಅದನಿ ಅದ್ ಹೇಳ್ಕೊಂಡ್ ಕುಂದಿರ್ತಾರ.
ಹೆಂಗ್ ಹೇಳುದು ಯಪ್ಪ ಇವಂಗ.
ಮತ್ತ
ಹಂಗಲ್ರಿ ಮಾವ್ರ,
ಹ್ಮ್
ನಾ ಹೇಳಾಕತ್ತಿದ್ದೀನಿ ತಿಳ್ಕೊಳಕತ್ತಿದ್ದ ಬೇರೆ. ಹಾಗೇ ನಾ ಒಳಗ್ ಕುಂತಿರ್ತಾನ, ಊಟ ಮಾಡುದು ಅಡ್ಕೆ ಹಾಕೊಂತ.
ಹಾ, ಕುಂತಿರ್ತಿ.
ಆಕೆ ಸೋಕೋಸ್ ಬಂದ ನನ್ಗೊಟ್ಟು ಅಡ್ಕೆ ಕೊಡ್ರಿ ಅಂತ ಹಗರ್ ಬಂದ್ ಕುಂತ್ರ ಮನ್ಸು ಏನಾಗುದಿಲ್ಲ.
ಹಾ,
ಮಾಮ ಅಂದಾಗ ಧಕ್ಕನ ಕುಂತ ಅದು ಚರಕ್ಕತತಿ.
ಹೌದಾ?
ಹಾ, ಏನ್ ಮಾಡೋದು?
ಅದಕ್ಕೆ ಸ್ವಲ್ಪ ಸಂಭಾಳಿಸ್ಕೋ.
ಅಲ್ಲ ನಾ ಸಂಭಾಳ್ಸ್ಕೊಂತೇನ್ರಿ, ಮತ್ ಮಾಡ್ಕೊಂಡ್ ಕರ್ಮಕ್ಕ ಆ ಮಂಚ ಸಂಭಾಳ್ಸ್ಕೋಬೇಕಲ್ಲ.
ಕರ್ಮ ಯಾರು ಕೊಡ್ತಿದ್ದಿಲ್ಲ ಹೆಣ್ಣು, ನಾ ಬಂಗಾರದಂತ ಮಗಳು ಕೊಟ್ಟನೆ.
ಅಬ್ಬಬ್ಬಬ್ಬ ಹಂಗಲ್ರಿ, ಧರ್ಮ ಅಲ್ಲ, ಧರ್ಮಕ್ಕ ಅಂದೆ.
ಧರ್ಮಕ್ಕನ ಕರ್ಮಕ್ಕ?
ಅದದು ಧರ್ಮಕ್ಕ ಧರ್ಮಕ್ಕ ಜಗಳ ನಡೆದೈತಿ. ಅದು ಹೋಲ್ ಏ ಮಾವ, ಇದು ಒಮ್ಮೆ ಹೊಡೆದಿ ಮತ್ತ ಇನ್ನೊಮ್ಮೆ ಏನಾರ ಕೈ ಮಾಡಿದಿ.
ಯಾಕ ಏನ್ರ ಮಾಡವನ?
ಏಯ್ ಪದ್ದು,
ಹ್ಮ್
ಪದಲಿಂಗು,
ಹಾ
ಪದಲಿಂಗಿ
ಹೇಳ್ರಿ.
ಹೇಳ್ಯಾ ನೋಡ, ಮನ್ಯಾಗ ಹಿತ್ತಲಿಂದ ಮುಂಚೆ ಭಾಗಕ್ಕೆ ಬರ್ಬೇಕಾರ, ಹೊರಗೆ ನೀರ್ ತರ್ಬೇಕಾದ್ರ ಮೆಲ್ಕಾಸ ಅಡ್ಡಾಡ.
ಯಾಕ?
ಯಾಕಂದ್ರ ಒಳಗ ಕಲ್ಲು ಹಾಕ್ಯಾವಿ, ಟೈಲ್ಸ್ ಕಲ್ಲು, ಅವಕ್ಕೂ ಧಕ್ಕೆ ಆಗಬಾರ್ದು. ಅವಕ್ಕೂ ಧಕ್ಕೆ ಆದ್ರ ಆಗೋಲ್ದಕ್ಕ, ಮೊದಲು ನಿನಗೆ ಧಕ್ಕೆ ಆಗಬಾರ್ದು. ಅದಕ್ಕೆ ಹೇಳೋದು ನಿನಗೆ, ಸಾವಕಾಶ ಅಡ್ಡಾಡ್ಬೇಕು, ಸಾವಕಾಶ ನಿಧಾನ ಇರು. ಹ್ಮ್ ಪದ್ದು,
ಹ್ಮ್.
ಅಲ್ಲ ನೀನರ ಇಲ್ಲೇ ಇದೀಯ, ಇದು ಏನ ಶೇಖ ಹಾಕಂತಲ್ಲ ಯಪ್ಪ ಅದಕ್ಕ ಅಂತನು ತೂಟ ಹೇಳ.
ಯಾಕ? ಮಾವ. ಯಕ್ಕ.
ತೂ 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 ಅಲ್ಲೇ ಇರ್ರಿ ಹಳೆ ದೇವ್ರ.
ಮಾವ.
ಹ್ಮ್ ಅಲ್ಲಲ್ಲಿ ದೂರ ಯವ್ವ ಇದು ಓಪ್ಪ
ಮಾವ. ಯಾಕ ಮಗಳನ್ನ ಕೊಡ್ಬೇಕು ಮಾವ?
ಯಪ್ಪ ಕೊಡ್ತೀನಿ ಕೊಡ್ತಾನ.
ಕೊಡ್ಲಿಕ್ಕ ಅಂದ್ರ ಹಿಂಗ.
ಹಾ ಕಾಯಿ ಬಿಡುವ.